ನರೇಂದ್ರನು ಏಯ್ಟೀನ್ ಏಯ್ಟಿ ಫೋರ್ರಲ್ಲಿ ಬಿ ಎ ಪದವಿಯನ್ನು ಪಡೆದುಕೊಂಡನು. ಅವನ ತಂದೆ ವಿಶ್ವನಾಥ ದತ್ತ ತನ್ನಂತೆ ಮಗನು ವಕೀಲ ವೃತ್ತಿಯನ್ನು ಮುಂದುವರೆಸಲಿ ಎಂಬ ಹಂಬಲಿಸಿದರು. ಆದರೆ ರಾಮಕೃಷ್ಣರ ಸಹವಾಸದಿಂದ ನರೇಂದ್ರನಲ್ಲಿ ಅಪಾರ ಬದಲಾವಣೆ ಉಂಟಾಗಿತ್ತು. ಅವನ ಮಾತುಗಳು ಅಲೌಕಿಕದ ಕಡೆಗೆ ವಾಲಿತು. ಅವನ ವಿಚಾರಧಾರೆಯಲ್ಲಿ ವೈರಾಗ್ಯ ಕಂಡು ಬರುತ್ತಿತ್ತು. ಸುಖ ಸಂಪತ್ತುಗಳ ಬಗ್ಗೆ ತನಗೆ ಇಲ್ಲವೆಂದು ಹೇಳುತ್ತಿದ್ದನು. ಮಗನ ವಾದವನ್ನು ಕೇಳಿ ವಿಶ್ವನಾಥ ದತ್ತರಿಗೆ ರಾಮಕೃಷ್ಣರ ಮೇಲೆ ತುಂಬ ಕೋಪ ಬಂದಿತು. ಅವರು ತನ್ನ ಮಗನ ತಲೆಯನ್ನು ಕೆಡಿಸಿ ಹಾಳು ಮಾಡಿದ್ದಾರೆ ಎಂದು ಕೋಪಗೊಂಡರು. ಒಂದು ದಿನ ನರೇಂದ್ರನು ಮಿತ್ರನ ಮನೆಗೆ ಹೋಗಿದ್ದನು. ಆ ಸಮಯದಲ್ಲಿ ದುರದೃಷ್ಟವಶಾತ್ ವಿಶ್ವನಾಥ ದತ್ತರು ಹೃದಯಾಘಾತದಿಂದ ಮರಣಿಸಿದ್ದರು. ವಿಷಯ ತಿಳಿದ ಕೂಡಲೇ ನರೇಂದ್ರನು ಮನೆಗೆ ಧಾವಿಸಿ ಬಂದನು. ಆದರೆ ಅವನ ತಂದೆ ಅಷ್ಟೊತ್ತಿಗಾಗಲೇ ಮರಣಿಸಿದ್ದರು. ಅವರು ಬದುಕಿರುವಾಗ ಮನೆಯ ತುಂಬ ನೆಂಟರು ಬಂಧುಗಳು ಬಂದು ಅಲ್ಲೇ ಉಳಿದುಕೊಳ್ಳುತ್ತಿದ್ದರು. ವಿಶ್ವನಾಥ ದತ್ತರ ಸಂಪಾದನೆ ಹೀಗೆ ಖರ್ಚಾಗಿತ್ತು. ಮನೆಯ ತುಂಬ ಬಡತನ. ತಂದೆಯ ನಿಧನದ ನಂತರ ಮನೆಯ ಜವಾಬ್ದಾರಿ ನರೇಂದ್ರನ ಹೆಗಲ ಮೇಲೆ ಬಿದ್ದಿತು. ಮನೆಯನ್ನು ನಡೆಸುವುದು ತುಂಬ ಕಷ್ಟವಾಯಿತು. ಆದರೆ ತಂದೆಯ ಆಸೆಯಂತೆ ನರೇಂದ್ರ ಕಾಲೇಜಿಗೆ ಹೋಗುತ್ತಿದ್ದರು. ತಿನ್ನಲು ಸರಿಯಾದ ಸಮಯಕ್ಕೆ ಊಟ ಸಿಗುತ್ತಿರಲಿಲ್ಲ. ಆದರೂ ಯಾರೋ ಅನಾಮಧೇಯ ವ್ಯಕ್ತಿ ಸಂಸಾರವನ್ನು ಇಂಗಿಸಿಕೊಳ್ಳುತ್ತಿದ್ದರೂ ವನ್ನು ನೀಡಲಿಲ್ಲ. ಯಾರೂ ಸಹಾಯ ಹಸ್ತ ಹಾಸಿಗೆ ಒಳಗಾಯಿತು. ತಂದೆ ಇರುವಾಗ ನರೇಂದ್ರನ ಮನಸ್ಸು ನಿನ್ನಾದರೂ ಸಹಾಯಕ್ಕೆ ಬರಲಿಲ್ಲ. ಕಂಡರೂ ಮಾತನಾಡಿಸದಂತೆ ದೂರ ಹೋಗಿಕೊಂಡನು. ನರೇಂದ್ರನ ಮನಸ್ಸು ನಿರ್ದಯಿ ಎಂದು ನರೇಂದ್ರನು ದೇವರ ಬಗ್ಗೆ ನಂಬಿಕೆಯನ್ನು ದುಃಖ ದುಗುಡದಿಂದ ಹೇಳಲಾರದು ಎಂದು ಸಿಕ್ಕ ಸಿಕ್ಕವರ ಬಳಿ ಕಳೆದುಕೊಂಡರು. ನರೇಂದ್ರನು ಹೇಳುತ್ತಿದ್ದನು. ರಾಮಕೃಷ್ಣ ಶಿಷ್ಯರು ನರೇಂದ್ರನ ವರ್ತನೆಯ ಬಗ್ಗೆ ತಿಳಿಸಿದರು. ನರೇಂದ್ರನು ನಾಸ್ತಿಕನಾಗುತ್ತಿದ್ದಾನೆ, ತನಗೆ ದೊರೆತ ಯಾವ ಸುಖವನ್ನೂ ಬಿಡಬಾರದು ಎಂದು ಹೇಳುತ್ತಿದ್ದಾನೆ. ನರೇಂದ್ರನ ವರ್ತನೆಯಲ್ಲಿ ದುಃಖ, ನಿರಾಸೆ ತುಂಬಿರುವುದನ್ನು ರಾಮಕೃಷ್ಣ ಗಮನಿಸಿದರು. ನರೇಂದ್ರನನ್ನು ಕಾಣಲು ರಾಮಕೃಷ್ಣ ಕಲ್ಕತ್ತೆಗೆ ಬಂದರು. ನರೇಂದ್ರನನ್ನು ಕಂಡು ಸಮಾಧಾನ ಹೇಳಿದರು. ಮಗು, ನಾನು ಬದುಕಿರುವ ತನಕ ನೀನು ಸಂಸಾರದ ಜಂಜಡದಲ್ಲಿ ಮುಳುಗು. ನನ್ನ ನಂತರ ನೀನು ಜಗನ್ಮಾತೆಯ ನಿರ ಕಾರ್ಯದಲ್ಲಿ ನಿರತನಾಗು. ಆ ಸಮಯಕ್ಕಾಗಲೇ ನರೇಂದ್ರನ ಮನದಲ್ಲಿ ತಾನು ಸನ್ಯಾಸಿಯಾಗಬೇಕು ಎಂಬ ಆಸೆ ತುಂಬಿತ್ತು. ಅವನು ರಾಮಕೃಷ್ಣನನ್ನು ಕುರಿತು, ಗುರುಗಳೇ, ನೀವು ಕಾಳಿಮಾತೆಯ ಜೊತೆ ತುಂಬ ಸಲುಗೆಯಿಂದ ಇರುವಿರಿ. ನನಗೆ ನಿಮ್ಮ ದೇವಿಯ ಸಹಾಯದಿಂದ ಒಂದು ಕೆಲಸವನ್ನು ಕೊಡಿಸಲಾಗದೆ ಎಂದು ಕೇಳಿದರು. ನರೇಂದ್ರ, ತಾಯಿ ಜಗನ್ಮಾತೆ ಸಕಲರ ಮಾತೆ, ನೀನೇ ಸ್ವತಃ ಬಂದು ತಾಯಿಯನ್ನು ಕೇಳಿಕೊ ಎಂದು ಸಲಹೆ ನೀಡಿದರು. ನರೇಂದ್ರನು ದೇವಿಯ ಮುಂದೆ ವಿನೀತನಾಗಿ ನಿಂತು, ತಾಯಿ, ನನಗೆ ಭಕ್ತಿ ಕೊಡು, ಜ್ಞಾನ ಕೊಡು, ವೈರಾಗ್ಯವನ್ನು ಕೊಡು ಎಂದು ಬೇಡಿಕೊಂಡನು. ಆಗ ರಾಮಕೃಷ್ಣ, ಮಗು, ನೀನು ದೇವಿಯ ಪರಮಭಕ್ತ. ನಿನ್ನ ಸಂಸಾರ ಯೋಚನೆಯನ್ನು ದೇವಿಗೆ ಬಿಟ್ಟು ಬಿಡು. ನೀನು ದೇವಿಯ ಸೇವೆಯಲ್ಲಿ ನಿನ್ನ ಜೀವನವನ್ನು ಸಾರ್ಥಕಪಡಿಸಿಕೋ ಎಂದರು.